ಹಾಯ್, ಎಲ್ರಿಗೂ ನಮಸ್ಕಾರ. Tutor's Labಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು Activity ಕ್ಲಾಸ್ನ 14ನೇ ದಿನದಲ್ಲಿದ್ದೇವೆ. ಇವತ್ತು ನಾವು ಅರ್ಕಾವತ್ತಿನ ಪದಗಳನ್ನು ಕಲಿತೀವಿ. ಅರ್ಕಾವತ್ತಿನ ಪದಗಳನ್ನು ಯಾವ ರೀತಿ ಬರಿಬೇಕು, ಹಾಗೆ ಯಾವ ರೀತಿ ಓದಬೇಕು ಅಂತ ತಿಳ್ಕೊಳ್ಳೋಣ.
ನಾನೀಗ ಕೆಲವೊಂದು ಪದಗಳನ್ನು ಬರಿತೀನಿ, ಗಮನ ಇಟ್ಟು ನೋಡ್ಕೊಳ್ಳಿ. ಸೂರ್ಯ, ದರ್ಶನ, ಅಪರ್ಣ, ಮಾರ್ಗ. ನೋಡಿ, ಈ ನಾಲ್ಕು ಪದಗಳಲ್ಲೂ ಒಂದು ಚಿಹ್ನೆ ನಿಮಗೆಲ್ಲರಿಗೂ ಕಾಣ್ತಾ ಇದೆ. ಈ ಚಿಹ್ನೆಗೆ ನಾವು ಅರ್ಕಾವತ್ತು ಅಂತ ಕರಿತೀವಿ. ಬಹಳಷ್ಟು ಜನಕ್ಕೆ ಅರ್ಕಾವತ್ತು ಪದವನ್ನು ಬರಿಬೇಕಾದ್ರೆ ಕನ್ಫ್ಯೂಷನ್ ಆಗುತ್ತೆ. ಇವತ್ತಿನ ಕ್ಲಾಸಲ್ಲಿ ನಾವು ಅರ್ಕಾವತ್ತನ್ನು ಯಾವ ರೀತಿ ಬರಿಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡಿ, ಋಕಾರಕ್ಕೆ ಬದಲಾಗಿ ಬಳಸುವ ಚಿಹ್ನೆಯನ್ನು ಅರ್ಕಾವತ್ತು. ನೋಡಿ, ಈ ಚಿಹ್ನೆಯನ್ನು ನಾವು ಋ ಅಂತ ಉಚ್ಚಾರಣೆ ಮಾಡ್ತೀವಿ. ಇದನ್ನು ನಾವು ಅರ್ಕಾವತ್ತು ಅಂತ ಕರಿತೀವಿ. ಓಕೆ, ಈಗ ಅರ್ಕಾವತ್ತಿನ ಪದಗಳನ್ನು ಯಾವ ರೀತಿ ಓದಬೇಕು ಅಂತ ನೋಡೋಣ. ಉದಾಹರಣೆಗೆ ಕೆಲವೊಂದು ಪದಗಳನ್ನು ನೋಡೋಣ. ಕಾರ್ಯ, ಕಾರ್ಯ. ಇಲ್ಲಿ ನೀವು ಗಮನಿಸಬೇಕು, ಕಾ ಜೊತೆ ರಕಾರ ಕೇಳ್ತಾ ಇದೆ. ಆದರೆ ಬರೆಯುವಾಗ ಒಂದು ಅಕ್ಷರ ಬಿಟ್ಟು ಆ ನಂತರ ನಾವು ಆ ರಕಾರವನ್ನು ಅಂದರೆ ಅರ್ಕಾವತ್ತನ್ನು ಬರಿಬೇಕು. ಹಾಗೆ ಈಗ ನಾನು ಮತ್ತೊಂದು ಪದವನ್ನು ಹೇಳ್ತೀನಿ, ಧರ್ಮ.
ಈ ಧರ್ಮ ಪದದಲ್ಲಿ ಧ ಜೊತೆ ರಕಾರ ಕೇಳ್ತಾ ಇದೆ. ಆದರೆ ನಾವು ಒಂದು ಅಕ್ಷರ ಗ್ಯಾಪ್ ಕೊಟ್ಟು ಆ ನಂತರ ನಾವು ಅರ್ಕಾವತ್ತನ್ನು ಬರಿಬೇಕು. ಈಗ ಧರ್ಮ ಈ ರೀತಿ ಅದನ್ನು ಬರಿಬೇಕು. ಗೊತ್ತಾಗ್ತಾ ಇದೆಯಾ?
ಅದೇ ಥರ ಮತ್ತೊಂದು ಬರೆಯೋಣ, ದರ್ಪಣ. ದರ್ ಪ ಣ, ದರ್ಪಣ. ಗೊತ್ತಾಗ್ತಾ ಇದೆಯಾ? ಇಲ್ಲಿ ನಾವು ಓದುವಾಗ ಧ ಜೊತೆಗೆ ರಕಾರವನ್ನು ಸೇರಿಸ್ತಾ ಇದ್ದೀವಿ. ಆದರೆ ಬರೆಯುವಾಗ ದ ನಂತರ ಒಂದು ಅಕ್ಷರ ಬರೆದು ಅದಾದ ನಂತರ ಅರ್ಕಾವತ್ತನ್ನು ಬರಿಬೇಕು. ಇದು ಅರ್ಕಾವತ್ತಿನ ನಿಯಮ. ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಈಗ ಮತ್ತಷ್ಟು ಉದಾಹರಣೆಗಳನ್ನ ನಾವು ನೋಡೋಣ. ನಿರ್ದೇಶನ. ನೋಡಿ, ನಿರ್ ದೇ ಶ ನ, ನಿರ್ದೇಶನ. ಹಾಗೆ ನಿರ್ಧಾರ, ನಿರ್ ಧಾರ, ನಿರ್ಧಾರ.
ಹಾಗೆ ದರ್ಶನ, ದಾ ಜೊತೆ ರಕಾರ ಬರ್ತಾ ಇದೆ, ಆದರೆ ಒಂದು ಅಕ್ಷರ ನಾವು ಗ್ಯಾಪ್ ಕೊಟ್ಟು ಮಧ್ಯದಲ್ಲಿ ಶ ಬರೆದು ದರ್ಶನ. ಓದುವಾಗ ದರ್ಶನ, ಬರೆಯುವಾಗ ದರ್ಶನ. ಗೊತ್ತಾಗ್ತಾ ಇದೆಯಾ? ಹಾಗೆ ಸೂರ್ಯೋದಯ ಬರಿಬೇಕೀಗ. ಸೂರ್, ಸೂ ಜೊತೆ ರಕಾರ ಕೇಳ್ತಾ ಇದೆ, ಅರ್ಕಾವತ್ ಬರಿಬೇಕು. ಸೂರ್ ಯೋ ದಯ, ಸೂರ್ಯೋದಯ. ಈಗ ಮತ್ತಷ್ಟು ಉದಾಹರಣೆಗಳನ್ನ ನೋಡೋಣ. ಪೂರ್ಣ, ಪೂ ಪೂರ್ಣ, ಪೂರ್ಣ. ಹಾಗೆ ಸರ್ವನಾಶ, ಸ ಜೊತೆ ರಕಾರ ಕೇಳ್ತಾ ಇದೆ, ಸರ್ವ ನಾಶ, ಸರ್ವನಾಶ. ಮತ್ತೊಂದು ಪದವನ್ನು ಬರೆಯೋಣ ನಾವು, ಪರಿವರ್ತನೆ. ಪ ರಿ ವರ್, ವ ಜೊತೆ ರಕಾರ ಕೇಳ್ತಾ ಇದೆ, ವರ್ತ ನಂತರ ವರ್ತನೆ, ಪರಿವರ್ತನೆ, ಈ ರೀತಿ ಬರಿಬೇಕು. ಮತ್ತೊಂದು ಪದವನ್ನು ಬರೆಯೋಣ, ಸಮಾನಾರ್ಥ. ಸ ಮಾ ನಾರ್ಥ, ನಾರ್ ನಾ ಜೊತೆಗೆ ರಕಾರ ಬರ್ತಾ ಇದೆ, ಸಮನಾರ್ಥ. ಅರ್ಥ ಆಯ್ತಾ? ಅರ್ಕಾವತ್ತು ಬರೆಯುವ ವಿಧಾನ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಈಗ ನಾನು ಕೆಲವೊಂದು ಡಿಕ್ಟೇಷನ್ ಪದಗಳನ್ನ ಕೊಡ್ತೀನಿ. ತುಂಬ ಸುಲಭವಾಗಿರುವಂತಹ ಅರ್ಕಾವತ್ತಿನ ಪದಗಳನ್ನ 10 ಕೊಡ್ತೀನಿ. 10ಕ್ಕೆ ಎಷ್ಟು ಅಂಕ ತಗೊಂಡ್ರಿ ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಓಕೆ,
ಇವಾಗ ಡಿಕ್ಟೇಷನ್ ಹೇಳ್ತೀನಿ, ಬರಿತಾ ಹೋಗಿ. ಮೊದಲನೇ ಪದ ಕರ್ವ, ಕರ್ವ. ಎರಡನೇ ಪದ ಪರ್ವತ, ಎರಡನೇ ಪದ ಪರ್ವತ. ಮೂರನೇ ಪದ ಸರ್ಪ, ಸರ್ಪ. ನಾಲ್ಕನೇ ಪದ ದರ್ಪಣ, ನಾಲ್ಕನೇ ಪದ ದರ್ಪಣ. ಐದನೇ ಪದ ಕರ್ಕಶ, ಕರ್ಕಶ. ಆರನೇ ಪದ ಹರ್ಷ, ಆರನೇ ಪದ ಹರ್ಷ. ಏಳನೇ ಪದ ವರ್ಧನೆ, ಏಳನೇ ಪದ ವರ್ಧನೆ. ಎಂಟನೇ ಪದ ಅರ್ಥ, ಅರ್ಥ. ಒಂಬತ್ತನೇ ಪದ ಮಾರ್ಗ, ಮಾರ್ಗ. 10ನೇ ಪದ ಕಾರ್ಯ, ಕಾರ್ಯ. ಬರ್ದಿದ್ದಾಯ್ತಾ? ಈಗ ಒಂದ್ಸರಿ ಹೇಳ್ತೀನಿ, ಚೆಕ್ ಮಾಡ್ಕೊಳ್ಳಿ ಸರಿಯಾಗಿ ಬರ್ದಿದ್ದೀರಾ ಇಲ್ವಾ ಅಂತ. ಕರ್ವ, ಪರ್ವತ, ಸರ್ಪ, ದರ್ಪಣ, ಕರ್ಕಶ, ಹರ್ಷ, ವರ್ಧನೆ, ಅರ್ಥ, ಮಾರ್ಗ, ಕಾರ್ಯ. ಈಗ ನಾನು ಇದನ್ನು ಡಿಸ್ಪ್ಲೇ ಮಾಡ್ತೀನಿ. 10ಕ್ಕೆ ಎಷ್ಟು ಅಂಕ ತಗೊಂಡ್ರಿ ಅಂತ ಕಮೆಂಟ್ ಮಾಡಿ ನಂಗೆ ತಿಳಿಸಿ. ಇವತ್ತಿನ ನನ್ನ ಕ್ಲಾಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, take care, bye.